ಊರಿನ ಸಮಸ್ತ ನಾಗರಿಕರೇ, ಶಾಲಾ SDMC ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರುಗಳೇ, ಎಲ್ಲ ಪಾಲಕ ಪೋಷಕರೇ, ಶಾಲೆಯ ಹಳೆಯ ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಶಾಲೆಗೆ ಒಂದು ವಿಶೇಷವಾದಂತಹ ದಿನ ಅಂತೇಳಿ ನಾನು ಭಾವಿಸ್ತೀನಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ 1949ರಲ್ಲಿ ಇದು ಪ್ರಾರಂಭವಾದಂಥ ಒಂದು ಶಾಲೆ ಇವತ್ತು ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದೆ. ಈ ವರ್ಷ ಊರಿನ ಎಲ್ಲ ನಾಗರಿಕರ, ಶಾಲೆಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳ, ಶಾಲಾ SDMC, ಗ್ರಾಮ ಪಂಚಾಯಿತಿ ಎಲ್ಲರ ಸಹಕಾರದೊಂದಿಗೆ ಒಂದು ಚಿರಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಇಬ್ಬರು ರತ್ನಗಳು ಭಾರತಾಂಬೆಯ ಒಡಲಿನಿಂದ ಜನಿಸಿ ಬಂದಂತಹ ಒಂದು ದಿನ ಇದು, ಸುದಿನ. ಈ ದಿನ ಒಂದು ಸಣ್ಣ ಒಂದು ಸಾಂಕೇತಿಕವಂತಹ ಕಾರ್ಯಕ್ರಮವನ್ನು ಮಾಡಿ ಚಾಲನೆಯನ್ನು ಕೊಡಬೇಕು ಅನ್ನುವಂಥ ಒಂದು ಘನವಾದಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಂದ ಒಂದೊಂದು ಗಿಡವನ್ನು ನೆಡೆಸಿ ಅವರ ನಾಮಫಲಕವನ್ನು ತೂಗು ಹಾಕಿ ಆ ಮುಖೇನವಾಗಿ ಮುಂದಿನ ದಿನಗಳಲ್ಲಿ ನಾವು ನಿರಂತರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಇವತ್ತು ವಿಶೇಷವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಸತೀಶ್ ನಾಯ್ಕ್ ಕುಟ್ಟು ಅವರು ಉಪಸ್ಥಿತರಿದ್ದಾರೆ. ಅವ್ರನ್ನ ನಾನು ಎಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ನಾನು ಇವತ್ತು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಶಾಲೆಯ SDMC ಅಧ್ಯಕ್ಷರಾಗಿರುವಂತಹ ಶ್ವೇತಾ ಪ್ರಶಾಂತ್ ಆಗೇರ್ ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಿಂಡಿಕೇಟಿವ್ ಮೆಂಬರು, ನಮ್ಮ ಶಾಲೆಯ ಒಂದು ಹೆಮ್ಮೆ, ಶಿವಾಜಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ, ಸಾಹಿತಿಗಳಾಗಿ, ಲೇಖಕರಾಗಿ ಡಾಕ್ಟರ್ ಪದವಿಯನ್ನು ಪಡ್ಕೊಂಡು ಇವತ್ತು ಧಾರವಾಡದ ಸಿಂಡಿಕೇಟ್ ಮೆಂಬರ್ ಆಗಿ ಕೆಲಸವನ್ನು ನಿರ್ವಹಿಸ್ತಿರುವಂಥ ಡಾಕ್ಟರ್ ಶಿವಾನಂದ ನಾಯಕರವರು ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ ಅನ್ನುವಂಥದ್ದು ನಮ್ಮ ಹೆಮ್ಮೆ. ಅವರನ್ನು ಸಹ ಇವತ್ತು ನಾವು ಅತ್ಯಂತ ಪ್ರೀತಿಯಿಂದ ಈ ನಮ್ಮ ಈ ಸಾಂಕೇತಿಕವಂಥ ಉದ್ಘಾಟನಾ ಕಾರ್ಯಕ್ರಮ ಕರ್ಕೊಂಡಿದ್ದೀವಿ. ಅವರನ್ನು ಸಹ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೀನಿ. ಜೊತೆಯಲ್ಲಿ ಉಪನ್ಯಾಸಕರಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಾರವಾರದಲ್ಲಿ ಉಪನ್ಯಾಸಕರಾಗಿ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದ್ದು ಎಲ್ಲ ಸಂಘಟನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇದೀಗ ವಿಶ್ರಾಂತ ಜೀವನವನ್ನು ಬೋಳೆಯಲ್ಲಿ ಕಳೀತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ವೆಂಕಟರಮಣ ನಾಯಕರವರನ್ನು ನಾವು ಸರ್ ಒಂದು ನಿಮಿಷ ಬಂದು ಹೋಗಬೇಕು ಅಂತೇಳಿ ಕೇಳಿದವಾಗ ಅವರು ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ನಮ್ಮ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರನ್ನು ಸಹ ಅತ್ಯಂತ ಪ್ರೀತಿಯಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ಹಾಗೆ ನಮ್ಮ ಪುಷ್ಪಲತಾ ಆರ್ ನಾಯ್ಕರವರು ಈ ಶಾಲೆಯ ಎಲ್ಲ ಆಗುಹೋಗುಗಳಲ್ಲಿ, ಶಾಲಾ ವಿದ್ಯಾರ್ಥಿಗಳಿರ್ಬೋದು, ಶಾಲೆಗಿರ್ಬೋದು, ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನೀಡುತ್ತಾ ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಈ ಶಾಲೆಯ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಂಥವರು. ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರು, ಅವರೂ ಸಹ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಪ್ರೀತಿಯ ದೇವರಾಯಣ್ಣಗೆ ನಾನು ಮೆಸೇಜು ಕಳಿಸಿದ್ದೆ ಮತ್ತು ನಿನ್ನೆ ಹೇಳಿದೆ ದೇವರಾಯಣ್ಣಗೆ ಇಂಥ ಒಂದು ಕಾರ್ಯಕ್ರಮ ಇದೆ ಅಂತೇಳಿ. ದೇವರಾಯ ನಾಯಕರು ಉತ್ತರ ಕನ್ನಡ ಜಿಲ್ಲಾ ಕೃಷಿಕ ಒಂದು ಏನು ಒಂದು ಸಂಘಟನೆ ಇದೆ, ಕೃಷಿಕ ಸಂಘಟನೆಯ ಅಧ್ಯಕ್ಷರು ಹೌದು. ಅತ್ಯಂತ ಜನಪರವಾದಂತಹ ಒಂದು ಕಾರ್ಯಕ್ರಮಗಳಲ್ಲಿ ತನ್ನ ತೊಡಗಿಸಿಕೊಂಡಂಥವ್ರು. ಅಷ್ಟೇ ಅಲ್ಲ, ಇನ್ನು ಯಾರು ಸ್ವತಂತ್ರ ಹೋರಾಟಗಾರರ ಕುಟುಂಬ ಇದೆ, ಆ ಸ್ವತಂತ್ರ ಹೋರಾಟಗಾರರ ಕುಟುಂಬವನ್ನು ಗುರುತಿಸಿಕೊಂಡು ಅವರ ಒಂದು ಕುಟುಂಬದ ಸಂತತಿಯನ್ನು ಸನ್ಮಾನಿಸಿ, ಅವರಿಗೆ ಗೌರವಿಸಿ, ಅವರಿಗೆ ಅವರ ಪೂರ್ವಜರ ಬಗ್ಗೆ ಇನ್ನಷ್ಟು ಹೆಮ್ಮೆ ಮಾಡುವಂತಹ ಕೆಲಸದಲ್ಲಿಯೂ ಸಹ ತೊಡಗಿಸಿಕೊಂಡಂಥವ್ರು. ಹಾಗೆ ಆ ಒಂದು ಒಂದು ಆದರ್ಶ ಕೃಷಿಕರಾಗಿ ಅವರು ಗಂಡ ಹೆಂಡತಿ ಗುರುತಿಸಿಕೊಂಡಂಥವ್ರು. ಅವರು ಸಹ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥದ್ದು ನಮ್ಮ ಕಾರ್ಯಕ್ರಮಕ್ಕೆ ಹೆಮ್ಮೆಯನ್ನು ಮತ್ತು ಕಳೆಯನ್ನು ತಂದಿದೆ. ಅವರನ್ನು ಸಹ ಅತ್ಯಂತ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಮ್ಮ ಶಾಲೆಯ ಸಹ ಶಿಕ್ಷಕರಿದ್ದಾರೆ, ಶಾಲೆಯ SDMCಯ ನಮ್ಮ ಸದಸ್ಯರಿದ್ದಾರೆ, ಪಾಲಕರು, ಪೋಷಕರೆಲ್ಲ ಇದ್ದಾರೆ. ಇವತ್ತು ಬೆಳಿಗ್ಗೆ 9 ಗಂಟೆಯಿಂದ ಎಲ್ಲ ಪಾಲಕ ಪೋಷಕರು ಬಹಳ ಒಳ್ಳೆ ರೀತಿಯಿಂದ ಇವತ್ತು ಶ್ರಮದಾನವನ್ನು ಮಾಡಿದರು. ಒಳ್ಳೆ ರೀತಿಯಿಂದ ಈಗ ಅಲ್ಲಿ ಸುಮಾರು 20, 25ಕ್ಕಿಂತ ಹೆಚ್ಚು ನಾವು ಗುಂಡಿಗಳನ್ನು ಈಗ ಅಲ್ಲಿ ತೆಗೆದಿದ್ದೀವಿ. ಅಲ್ಲಿ ಒಂದೊಂದು ಮಗುವಿಂದ ಒಂದೊಂದು ಗಿಡವನ್ನು ನೆಡಬೇಕು. ಜೊತೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಹ ಒಂದು ಗಿಡವನ್ನು ನೆಡಬೇಕು. ನಮ್ಮ ಅತಿಥಿಗಳು ಸಹ ಒಂದೊಂದು ಗಿಡವನ್ನು ನೆಟ್ಟು ಈ ನಮ್ಮ 75ನೇ ವರ್ಷಕ್ಕೆ ಏನು ಕಾರ್ಯಕ್ರಮ ಇದೆ, ಇದಕ್ಕೆ ವಿದ್ಯುಕ್ತವಂತಹ ಚಾಲನೆಯನ್ನು ತಾವು ಕೊಡಬೇಕು ಅಂತ ಹೇಳಿ ಅತ್ಯಂತ ವಿನಯಪೂರ್ವಕವಾಗಿ ತಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಐದನೇ ಸಲ ಮತ್ತೊಂದು ದಿವಸ ಮೂರನೇ.
ಅಲ್ಲೂ ಮಾತು, ಅಲ್ಲಿ ಮಾತಾಡ್ಬೇಕು. ಇಲ್ಲ, ಇಲ್ಲ. ನಮ್ಮನ್ನ ಉದ್ದೇಶಿಸಿ ಡಾಕ್ಟರ್ ಶಿವಾನಂದ ನಾಯ್ಕರವರು ಒಂದೆರಡು ಮಾತುಗಳನ್ನ ಆಡಬೇಕಾಗಿ ಕೋರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಭಾಳ ಸಂತೋಷದಾಯಕವಾದಂಥ ಸಂದರ್ಭ ಇದು. ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸತೀಶ್ ನಾಯ್ಕ್ ಪುತ್ತೂರು ಇದ್ದಾರೆ. ನಮ್ಮ ಸೋದರರಾಗಿರ್ತಕ್ಕಂಥ ವೆಂಕಟರಮಣ ನಾಯ್ಕ್ ಹಾಗೂ ಸೋದರಂಥ ದೇವರಾಯ ನಾಯ್ಕ್ ಹಾಗೂ SDMC ಅಧ್ಯಕ್ಷರು, ಹಾಗೆ ಜಗದೀಶ್ ನಾಯ್ಕರು, ಪುಷ್ಪಲತಾ ನಾಯ್ಕರು, ಹಾಗೆ ಸಹ ಶಿಕ್ಷಕರು ಎಲ್ಲರೂ ಇದ್ದೀರಿ, ಮಕ್ಕಳಿದ್ದೀರಿ. ಬಹುಶಃ ಇವತ್ತು ಭಾಳ ಖುಷಿಯನ್ನು ಪಡ್ತಕ್ಕಂಥ ಆಚರಣೆ ಮಾಡುವುದರ ಮೂಲಕವಾಗಿ ಈ ದೇಶದಾದ್ಯಂತ ಇವತ್ತು ನಾವು ವಿಧಾಯಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ಶಾಲೆ 75 ವಸಂತಗಳನ್ನು ಅಥವಾ ಸಂವತ್ಸರಗಳನ್ನು ದಾಟಿ ಮುನ್ನುಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕ್ರಿಯಾಶೀಲ ಮುಖ್ಯೋಪಾಧ್ಯಾಯರಾದಂಥ ಜಗದೀಶ್ ನಾಯ್ಕರವರು ವಿಧಾಯಕ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಎನ್ನುವಂಥ ಪಣ ತೊಟ್ಟುಕೊಂಡು ಅದಕ್ಕೆ ಮುನ್ನುಡಿಯನ್ನು ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಸಂತೋಷದಾಯಕವಾದಂಥ ಒಂದು ವಿಚಾರ. ಯಾಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ನಾವು ಗುಡಿಮನೆ ಶಾಲೆ ಅಂದರೆ ಮೇಲೆ ಶಾಲೆ ಇತ್ತು ಹುಲ್ಲಿನ ಗುಡಿಸಲಿನಲ್ಲಿ. ಆ ಶಾಲೆಯಲ್ಲಿ 1 ಮತ್ತು 2ನೇ ತರಗತಿಯನ್ನು, ಬಹುಶಃ 3ನೇ ತರಗತಿ ಅಂತ ಅನಿಸ್ತದೆ, ಅಲ್ಲಿವರೆಗೆ ಓದಿ ಆ ನಂತರ ಈ ಶಾಲೆಗೆ, ಕೆಳಗಡೆ ಶಾಲೆಗೆ ನಾವು ಬಂದಿರತಕ್ಕಂಥದ್ದು. ಈಚೆಕಡೆ ರಾಮಚಂದ್ರ ಮಾಸ್ತರು ಆ ಸಂದರ್ಭದಲ್ಲಿ ನಮಗೆಲ್ಲ ಕಲಿಸಿದ್ದು ನೆನಪು. ಇಲ್ಲಿ ದೇವಣ್ಣ ಮಾಸ್ತರು ಅಥವಾ ಇತರ ಶಿಕ್ಷಕರು ಕೂಡ ಇದ್ದಂಥ ನೆನಪು. ಅಂಥ ಶಾಲೆಯನ್ನು ಇವತ್ತು ಉತ್ತರೋತ್ತರವಾಗಿ ಮತ್ತೂ ಅಭಿವೃದ್ಧಿಪಡಿಸಬೇಕು, ಬೆಳೆಸಬೇಕು ಅನ್ನುವಂಥ ಆಶಯವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇವತ್ತು ಮುಖ್ಯವಾಗಿ ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ ಮಕ್ಕಳಿಂದಲೇ ಗಿಡಗಳನ್ನು ನೆಡೆಸಿ ಬೆಳೆಸಿ ಈ ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಪಣ ತೊಟ್ಟಿರ್ತಕ್ಕಂಥದ್ದು ಕೂಡ ಸಂತೋಷದಾಯಕವಂಥ ವಿಚಾರ. ಈ ದಿಶೆಯಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಗ್ರಾಮ ಪಂಚಾಯತಿ ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರಾದಂಥ ಸತೀಶ್ ನಾಯ್ಕ್ ಪುಟ್ಟವರು ಭಾಳ ಕ್ರಿಯಾಶೀಲಾಗಿ ತೊಡಗಿಸ್ಕೊಳ್ತಾರೆ, ಹಿಂದಿನಿಂದ ನೋಡಿದ್ದೇನೆ. ಹಾಗೆ ಈ ಶಾಲೆ ಮುಖ್ಯವಾಗಿ ನಾನು ಅಭಿನಂದನೆ ಹೇಳಬೇಕು. ರಾಜ್ಯ ಮಟ್ಟದಲ್ಲಿ ಒಂದು ವಿಶಿಷ್ಟವಾದಂಥ ಶಾಲೆ ಎಂದು ಗುರುತಿಸಿಕೊಂಡು ಕೀರ್ತಿ ಪತಾಕೆಯನ್ನು ತಂದು ಹೆಮ್ಮೆಯನ್ನು ತಂದು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ಎಲ್ಲರನ್ನ ಕೂಡ ನಾನು ನಮ್ಮ ಮುಖ್ಯೋಪಾಧ್ಯಾಯರಂಥ ಜಗದೀಶ್ ನಾಯ್ಕ್ ಮತ್ತು ಇತರ ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇನ್ನೂ ಕೂಡ ಈ ಶಾಲೆ ಬೆಳೆಯಲಿ, ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ. ಮಕ್ಕಳ ಸಂಖ್ಯೆ ನನಗೆ ಹಿಂದೊಮ್ಮೆ ಬಂದಿದೆ 5-6 ಇದ್ದರು, ಇವತ್ತು ನೋಡಿದ್ರೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಇನ್ನೂ ಕೂಡ ಹೆಚ್ಚು ಸಂಖ್ಯೆ ಆಗಲಿ ಅಂತ ಹೇಳಿ ಇವತ್ತು ನಾವು ಗಿಡವನ್ನು ನೆಡುವುದರ ಮೂಲಕವಾಗಿ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತೇವೆ. 75 ವರ್ಷಗಳನ್ನು ಪೂರೈಸಿದಂಥ ಕಾರ್ಯಕ್ರಮವನ್ನು ನಡೆಸಲಿಕ್ಕಾಗಿ ಅನೇಕ ವಿಧಾಯಕ ಕಾರ್ಯಕ್ರಮಗಳು ಇಲ್ಲಿ ಸಂಘಟಿಸಲ್ಪಡಲಿದೆ. ಅದಕ್ಕೆಲ್ಲ ನಮ್ಮ ಸಹಕಾರ ಬೇಕು. ಯಾಕೆ ನಮ್ಮ ಸೋದರ ಅಂತ ವೆಂಕಟರಮಣ ನಾಯಕರು, ನಾನು ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು. ಕಾರವಾರದಲ್ಲಿ ಬಹುಶಃ ನನ್ನ ಜೊತೆಯಲ್ಲಿ ಇದ್ದವರು, ನಾವು ಒಟ್ಟಿಗೆ ಇದ್ದವರಲ್ಲಿ. ಸೊ ಕಾರವಾರದಲ್ಲಿ ಎಷ್ಟು ಒಳ್ಳೆಯ ಹೆಸರನ್ನು ಅವರು ಇಟ್ಕೊಂಡಿದ್ರು ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿಗಳು ಅವರು ಬೀಳ್ಕೊಡೋ ಸಂದರ್ಭದಲ್ಲೂ ಕೂಡ ಭಾಳ ಬೇಸರವನ್ನು ವ್ಯಕ್ತಪಡಿಸಿದರು, ಎಷ್ಟು ಬೇಗ ನಮ್ಮನ್ನು ಸರ್ ನೀವು ಬಿಟ್ಟು ಹೋಗ್ತಿಲ್ಲ ಅಂತ ಒಳ್ಳೆಯ ಹೆಸರನ್ನು ಇಟ್ಕೊಂಡಿದ್ರು. ಹಾಗೆ ನಮಗೆ ಅದು ಹೆಮ್ಮೆ ಅನ್ನಿಸ್ತದೆ. ನಾವು ಕೂಡ ಅವರು ಒಟ್ಟಿಗೆ ಅಲ್ಲಿ ಇದ್ದು ಒಂದು ಒಳ್ಳೆಯ ಕಾರವಾರದಲ್ಲಿ ಮಟ್ಟಿಗೆ ಒಂದು ಒಳ್ಳೆಯ ಹೆಸರನ್ನು ಇಟ್ಟುಕೊಂಡು ಬಂದಿರತಕ್ಕಂಥವ್ರು. ಸೊ ಅವರು ಕೂಡ ಇದ್ದಾರೆ, ಅವರು ಕೂಡ ನಿಮ್ಮ ಜೊತೆಯಲ್ಲಿ ಇಲ್ಲಿ ಸೇರ್ಕೊಳ್ತಾರೆ. ಹಾಗೆ ನಮ್ಮ ಸೋದರಕ್ಕಂಥ ದೇವರ ನಾಯಕರ ಬಗ್ಗೆ ನೀವು ಒಂದು ಒಳ್ಳೆ ಒಳ್ಳೆ ಮಾತನ್ನು ಹೇಳಿದ್ರಿ. ನಿಜವಾಗ್ಲೂ ಅವರು ಕೂಡ ಇಲ್ಲಿ ಒಳ್ಳೆತನದಿಂದ ತೊಡಗಿಸಿಕೊಳ್ಳಿಕ್ಕೆ ಅವರು ಬದ್ಧರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನೀವೆಲ್ಲ ಸಹಕಾರವನ್ನು ಕೊಡಿ, ಜಗದೀಶ್ ನಾಯಕರಿಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡಿ. ನಮ್ಮ ಸಹಕಾರ ಇದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಧನ್ಯವಾದ.
ನಮಸ್ಕಾರ. ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆ ಅಂಗವಾಗಿ ಕ್ರಿಯಾಶೀಲ ಹಾಗೂ ರಾಜ್ಯದ ಉತ್ತಮವಾಗಿರ್ತಕ್ಕಂಥ ಒಬ್ಬ ಶಿಕ್ಷಕ ಎನ್ನುವಂಥ ಖ್ಯಾತಿಗೆ ಕಾರಣರಾಗಿರ್ತಕ್ಕಂಥ ಜಗದೀಶ್ ನಾಯ್ಕರವರ ನೇತೃತ್ವದಲ್ಲಿ ಇವತ್ತು ಒಂದು ವನಮಹೋತ್ಸವ ಕಾರ್ಯಕ್ರಮವನ್ನು ಅವರು ಈ ಶಾಲೆಯಲ್ಲಿ ಇಟ್ಕೊಂಡಿದ್ದಾರೆ. ನಾನು ಕೂಡ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಅನ್ನುವಂಥದ್ದಕ್ಕೆ ನನಗೆ ಬಹಳ ಖುಷಿ ಇದೆ. ಸರ್ ಅವರು ಹೇಳಿದ ಹಾಗೆ ಗುಡಿಮನೆ ಶಾಲೆ ಅಂತ ಹೇಳಿಯೇ ಪ್ರಖ್ಯಾತವಾಗಿರ್ತಕ್ಕಂಥ ಈ ಬೋಳೆ ಶಾಲೆ ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದಕ್ಕೆ ಮುಖ್ಯ ಕಾರಣ ಜಗದೀಶ್ ನಾಯ್ಕರವರು. ಅವರ ಸೇವೆ ಈ ಊರಿಗೆ ಹಾಗೂ ಈ ಶಾಲೆಗೆ ಅಗಾಧವಾಗಿರ್ತಕ್ಕಂಥದ್ದು. ಅಂಥ ಒಂದು ಮಹಾನ್ ವ್ಯಕ್ತಿಗಳ ನೇತೃತ್ವದಲ್ಲಿ ಈ ಶಾಲೆ ಇನ್ನೂ ಹೆಚ್ಚಾಗಿ ಬೆಳೆಯಲಿ, ಇನ್ನೂ ಹೆಚ್ಚಿನಂಥ ಸಹಕಾರ ನಮ್ಮದು ಯಾವತ್ತೂ ಇರ್ತದೆ. ಜೊತೆಗೆ ಅನೇಕ ಗಣ್ಯ ವ್ಯಕ್ತಿಗಳು ಈ ಶಾಲೆಯಲ್ಲಿ ಕಲ್ತಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು 75ನೆಯ ವರ್ಷದ ಆಚರಣೆಯ ಸಂಭ್ರಮದಲ್ಲಿ ನಾವಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಸದಸ್ಯರುಗಳು, ನಮ್ಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪುಟ್ಟು ಅವರಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಈ ಒಂದು 75ನೆಯ ಸಂಭ್ರಮಾಚರಣೆ ಯಶಸ್ವಿಯಾಗಿ ನಡೆಯಲಿ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಯನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಇದೀಗ ಪುಷ್ಪಲತಾ ನಾಯ್ಕರವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಒಂದನೇದಾಗಿ ಹೇಳಬೇಕಂತ ಹೇಳಿದರೆ ಈ ವರ್ಷ ತುಂಬ ವಿಶೇಷವಾದದ್ದು ಈ ಬೋಳೆ ಕಿರಿಯ ಪ್ರಾಥಮಿಕ ಶಾಲೆ. ಒಂದನೇದಾಗಿ ಅಕ್ಟೋಬರ್ 2 ಗಾಂಧಿ ಜಯಂತಿ, ಎರಡನೇದಾಗಿ ರಾಜ್ಯ ಮಟ್ಟದ ಪ್ರಶಸ್ತಿ ಸಹ ಈ ಶಾಲೆಗೆ ಬಂದಿರುವುದು, ಮೂರನೇದಾಗಿ 75ರ ಸಂಭ್ರಮ. ಈ ಸಂಭ್ರಮಾಚರಣೆಯನ್ನು ಇವತ್ತು ವಿದ್ಯುಕ್ತವಾಗಿ ಚಾಲನೆಗೊಂಡು ನಾವು ಬೆಳಿಗ್ಗೆಯಿಂದಲೇ ಎಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ತಾಸು, 1-2 ತಾಸು ಆಗಿರ್ಬೋದು ಸುಮಾರು ಎಲ್ಲ ಗಿಡ ಗಂಟೆಗಳನ್ನು ಕಟ್ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಪ್ರತಿಯೊಂದು ಮಕ್ಕಳ ಹೆಸರಲ್ಲಿ ಒಂದೊಂದು ಹೊಂಡವನ್ನು ತೆಗೆದು ಗಿಡ ನೆಡುವುದು, ಜೊತೆಗೆ ಆ ಗಿಡಗಳಿಗೆ ನಾಮಫಲಕಗಳನ್ನು ಹಾಕಿ ಆ ಗಿಡಗಳನ್ನು ಅವರ ಪಾಲಕರು ಮತ್ತು ಆ ಮಕ್ಕಳೇ ಸೇರಿ ಅದನ್ನು ಪೋಷಣೆ ಮಾಡಬೇಕಾದಂಥ ಕೆಲಸ ಇಲ್ಲಿ ವಿದ್ಯುಕ್ತವಾಗಿ ನಡೆದಿದೆ. ಇದಕ್ಕೆಲ್ಲ ನಮಗೆಲ್ಲ ಖುಷಿಯಾಗಿದೆ. ಸಾರ್ವಜನಿಕರು ಬಹಳ ಉತ್ತಮ ರೀತಿಯಿಂದ ಬಂದು ಸಹಕಾರವನ್ನು ನೀಡಿದ್ದಾರೆ. ಇದೆರಡು ಮಾತು ಹೇಳಿ ನನ್ನ ಮಾತು.
ಧನ್ಯವಾದಗಳು. ಸಾಧಕ ಕೃಷಿಕರಾಗಿರುವಂತಹ ದೇವರಾಯ ನಾಯ್ಕರವರು ಎರಡು ಮಾತಾಡೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ. ಬೋಳೆ ಶಾಲೆಯಲ್ಲಿ ಸಾಮಾನ್ಯವಾಗಿ 75ನೇ ವರ್ಷದ ಸಂಭ್ರಮ ದಿನಾಚರಣೆ ಇವತ್ತು. ಆ ಶಾಲೆಯ ನಾನು ಕೂಡ ಹಳೆಯ ವಿದ್ಯಾರ್ಥಿ. ಆವಾಗ ಈ ಶಾಲೆಯಲ್ಲ, ಮೇಲೆ ಶಾಲೆ ಇತ್ತು ನಾವು ಕಲಿಯುವಾಗ. ಇವತ್ತು ಈ ಶಾಲೆಯ ಒಂದು ಪ್ರಶಸ್ತಿಗೆ ಕಾರಣವಾದಂಥ ಶಾಲೆ ಇದು. ಅತ್ಯಂತ ಒಂದು ಹೈವೇ ಸಮೀಪದಲ್ಲಿದ್ದಂಥ ಶಾಲೆ, ಅತ್ಯುತ್ತಮ ಶಾಲೆ. ಆದರೆ ಈಗ ನೋಡಿದರೆ ಜನಸಂಖ್ಯೆ ಎಲ್ಲ ಶಾಲೆಗಿಂತ ಜಾಸ್ತಿ ಮಕ್ಕಳಿದ್ದಾರೆ ಇಲ್ಲಿ. ಭಾಳ ಕುತೂಹಲ ಆಗ್ತಾ ಇದೆ. ಅಂದರೆ ನಮ್ಮ ಬೋಳೆಯ ಶಾಲೆ ಆದರೂ ಬೋಳೆಯಲ್ಲಿಂದ ಬಂದು ಕಲ್ತವ್ರು ಆವಾಗೆಲ್ಲ ಕಲಿತಿದ್ರೆ ಈಗ ಬರ್ತಾ ಇಲ್ಲ. ಆದರೂ ಸುಮಾರು 26, ನಾನು ಕೇಳಿದೆ, 26 ಜನ ಇದ್ದಾರೆ ಅಂದರೆ ಬಹಳ ಖುಷಿ ಪಡುವಂಥ ಸಂಗತಿ, ಹಳ್ಳಿ ಶಾಲೆ ಆದರೂ. ಹೀಗಾಗಿ ಇವತ್ತು ಈ ಶಿಕ್ಷಕರ ದಿನಾಚರಣೆ ಅಂಗವಾಗಿ 75 ವರ್ಷದ ಸಮೋತ್ಸವದ ಅಂಗವಾಗಿ ಇವತ್ತು ಸ್ವಲ್ಪ ಶ್ರಮದಾನದ ಮೂಲಕವಾಗಿ ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮಗಳನ್ನು ಹೊಂದಿಕೊಂಡಿದ್ದಾರೆ. ಇದು ಬಹಳ ಖುಷಿ ಆಗ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ನಡೀಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದೇಶಾದ್ಯಂತ 155ನೇ ಗಾಂಧಿ ಜಯಂತಿಯ ಬಾಪೂಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಡೆ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬನ ಆಚರಣೆಯ ಮಹೋತ್ಸವದಲ್ಲಿ ನಾನು ಕಲಿತ ಶಾಲೆಯ ಬೋಳೆ ಶಾಲೆಯಲ್ಲಿ ರಾಜ್ಯ ಪ್ರಶಸ್ತಿ ಮತ್ತು ಇದೇ ವರ್ಷ 75ನೇ ಪಾದಾರ್ಪಣೆ ಮಾಡುವ ನಮ್ಮ ಶಾಲೆ ಕಟ್ಟಡ ಪಾದಾರ್ಪಣೆ ಮಾಡಿದೆ. ಅದರ ಮಹೋತ್ಸವವಾಗಿ ನಮ್ಮ ಹಿರಿಯರಾದ, ನಮ್ಮ ಊರಿನ ಹಿರಿಯರಾದ ಶಿವಾನಂದ ನಾಯ್ಕ ಇರ್ಬೋದು, ವೆಂಕಟರಮಣ ನಾಯ್ಕ ಇರ್ಬೋದು, ದೇವರಾಯ ನಾಯ್ಕ ಇರ್ಬೋದು, ಅವರ ಸಂಗಡ ನಾನು ಅಧ್ಯಕ್ಷ ಅನ್ನೋದಕ್ಕಿಂತ ಅವರ ಸಂಗಡ ಇವತ್ತು ಇದರಲ್ಲಿ ಭಾಗಿಯಾಗಿರೋದು ನಂಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಗಾಂಧಿ ಜಯಂತಿ ದಿನದಂದು ಗಿಡ ನೆಡುವುದರ ಮೂಲಕ ಅದರ ಜೊತೆ ನಾಮಫಲಕವನ್ನು ಇಡುವ ಮೂಲಕ ಇವತ್ತು ನಾನು ನನ್ನ ಕಲಿತ ಶಾಲೆಯಲ್ಲಿ ಭಾಗಿಯಾಗಿರೋದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ತಾವೆಲ್ಲರೂ ಇವತ್ತು ಗಾಂಧಿ ಜಯಂತಿಯ ಶುಭಾಶಯನ ಹೇಳ್ತಾ ನಾನು ಎರಡು ಮಾತನ್ನು.
ಧನ್ಯವಾದಗಳು ಸರ್. ಇದೀಗ ಈ ಒಂದು ಸಣ್ಣ ಕಾರ್ಯಕ್ರಮದ ಆಭಾರ ಮಂಡಳಿಯನ್ನು ನಮ್ಮ ಶಾಲೆಯ ಸಹ ಶಿಕ್ಷಕರಾದಂತಹ ಸವಿತಾ ನಾಯ್ಕರವರು ನೆರವೇರಿಸಬೇಕಾಗಿ ವಿನಂತಿ.
2024-25ನೇ ಸಾಲಿನಲ್ಲಿ ನಮ್ಮ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಈ ಕಾರ್ಯಕ್ರಮದೊಂದಿಗೆ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಬಂದಂತಹ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ನಾಯ್ಕ್ ಇವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತೇವೆ. ಹಾಗೆ ನಮ್ಮ ಹಳೆಯ ವಿದ್ಯಾರ್ಥಿಗಳಾದಂತಹ ಬೋಳೆ ವ್ಯಾಪ್ತಿಯ ಶ್ರೀ ಡಾಕ್ಟರ್ ಶಿವಾನಂದ್ ನಾಯ್ಕ್ ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸ್ತೇವೆ. ಹಾಗೆ ಮತ್ತು ಬೋಳೆ ಗ್ರಾಮದವರಾದಂತಹ ವೆಂಕಟರಮಣ ನಾಯ್ಕ್ ಇವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತೇವೆ. ಹಾಗೆ ನಮ್ಮ ಬೋಳೆ ಗ್ರಾಮದ ದೇವರಾಯ ನಾಯ್ಕ್ ಇವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು. ಹಾಗೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಆದಂತಹ ಪುಷ್ಪಲತಾ ನಾಯಕ್ ಇವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ಇಲ್ಲಿ ಕುಸುಮ ಆಯ್ತು. ಅದೇ ರಾಮ.
ಕುಸುಮ ಹಾಗೆ ಶ್ರೀಮತಿ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಆದಂತಹ
ಇಲ್ಲಿ ಇಲ್ಲಿ.
ಕುಸುಮ ಆಗೇರಿ ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ SDMCಯ ಅಧ್ಯಕ್ಷರಾದಂತಹ ಶ್ವೇತಾ ಪ್ರಶಾಂತ್ ಆಗೇರಿ ಇವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು. ಹಾಗೆ SDMCಯ ಉಪಾಧ್ಯಕ್ಷರಾದಂತಹ ಶ್ರೀ ಪ್ರಭಾಕರ್ ಗೌಡ ಇವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇಲ್ಲಿರುವಂತಹ ನಮ್ಮ SDMCಯ ಸದಸ್ಯರು, ಪಾಲಕರು, ಮುದ್ದು ವಿದ್ಯಾರ್ಥಿಗಳು ಮತ್ತು ನಮ್ಮ ಅಡಿಗೆಯವರು, ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಜಗದೀಶ್ ಜಿ ನಾಯ್ಕ್ ಇವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಗಿಡ ನೆಡುವುದರ ಮೂಲಕ ಪ್ರಾರಂಭಿಸುತ್ತಿದ್ದೇವೆ.
ಬನ್ನಿ.